ಈಗ ಸವಾಲು ಹಾಕಿದ್ದಲ್ಲ ಪಾಪ ಮಂಜೇಗೌಡರು, ಹೇಳಿ ಸರ್ ನಿಮ್ಮ ಸವಾಲಿಗೆ ಉತ್ತರ ಕೊಡಲಿ ಅವರು. ದಾಖಲೆ ನಾವು ಹೇಳ್ತಾರೆ ಸುಳ್ಳಲ್ಲ, ದಾಖಲೆಗಳು ನೋಡಿ 72 ಸೈಟ್ ಬಿಡುಗಡೆ ಮಾಡಿದ್ದಾರೆ.
ದಾಖಲೆ ಇದೆ. 70.
ಇವಾಗ ದಾಖಲೆ ಬಿಡುಗಡೆ ಮಾಡಿದ್ದೀವಿ. ವಿಶ್ವನಾಥ್ ಸರ್ಗೆ ಚಾಲೆಂಜ್ ಹಾಕಿದಲ್ವಾ MLC, ಏನೋ ಅವ್ರೇನೋ ಹೇಳಿರು ಮೊನ್ನೆ, ಎಂಥದೋ ಏನೋ ಅಟೆಂಡ್ರೋ ಏನೋ ಹೇಳ್ತಾ ಇದ್ರು ಪಾಪ.
ಕನ್ಕಲ್ ಸಿಗಾಕೊಂಡ್ಬಿಡ್ತಾರೆ.
ಅದಕ್ಕೆ ಲಾಯಕ್ ಅಂತ ಕಾಣಿಸುತ್ತೆ ಅವರು. ಆ ಕೆಲಸ ಮಾಡೋಕ್ಕೂ ಲಾಯಕ್ಕಿದೆಯೋ ಇಲ್ವೋ ಗೊತ್ತಾಗಲ್ಲ. ಈ ಮೂಡ ಹಗರಣ ಎಷ್ಟು ಹಗರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅದ್ರೊಳಗೆ. ಅವರ ನಿವೃತ್ತಿ ಹೊಂದಬೇಕು, ರಾಜಕೀಯ ನಿವೃತ್ತಿ ಹೊಂದಬೇಕು ಮಂಜೇಗೌಡರು.
CBI ತನಿಖೆ ಆಗ್ಲೇಬೇಕು.
ಈಗ ನಾವು ದಾಖಲೆ ಬಿಡುಗಡೆ ಮಾಡಿದ್ದೀವಿ, ಮೂಡ ಜಾಗನ ಕಬ್ಜಾ ಮಾಡಿದ್ದಾರೆ, ನುಂಗಿದ್ದಾರೆ. ಇದನ್ನ ಇಲ್ಲ ಅಂತ ಅನ್ಲಿ, ಹೋಗಿ ಡೆಫಮೇಷನ್ ಕೇಸ್ ಹಾಕಿ ನಾನು ಫೇಸ್ ಮಾಡಕ್ಕೆ ನಾನು ರೆಡಿ ಇದ್ದೀನಿ. ಯಾರ ಬಗ್ಗೆ ಏನು ಮಾತಾಡಬೇಕು ಅನ್ನೋದು ಯೋಚನೆ ಮಾಡಿ ಮಾತಾಡಬೇಕು.
ಬಗೆದಷ್ಟು
ಅವರಿಗೆ ಏಜ್, ಅವರಿಗೆ ಸರ್ವಿಸ್ ಆಗಿರೋ ಅಷ್ಟು ಅವ್ರಿಗೆ ಏಜ್ ಆಗಿರಲ್ಲ.
CN ಮಂಜೇಗೌಡ್ರೆ ಯಾವಾಗ ರಾಜೀನಾಮೆ ಕೊಡ್ತೀರಾ? ಯಾವಾಗ ರಾಜೀನಾಮೆ ಕೊಡ್ತೀರಾ CN ಮಂಜೇಗೌಡ್ರೆ? MLC CN ಮಂಜೇಗೌಡ್ರೆ ಯಾವಾಗ ರಾಜೀನಾಮೆ ಕೊಡ್ತೀರಾ? ಹೀಗಂತ ಕೇಳ್ತಾ ಇರೋಂಥದ್ದು ಗಂಗರಾಜರು, RTI ಕಾರ್ಯಕರ್ತರು.
ಒಂದಿಂಚು ಜಾಗ ಏನಾರ ನಾನು ಒತ್ತುವರಿ ಮಾಡಿ ಏನಾರು ಇಲ್ಲಿಗಲಲ್ಲಿ ಪಡೆದಿದ್ರೆ ನಾನು ರಾಜಕೀಯ ನಿವೃತ್ತಿ ಹೊಂತೀನಿ ಅಂತ ಹೇಳಿದಾರಲ್ವ ಸರ್ ಶ್ರೀಯುತ ಮಂಜೇಗೌಡರು. ದಾಖಲೆಗಳಿಗೆ ಬಿಡುಗಡೆ ಮಾಡಿದ್ದೀವಿ. ಈಗ ನೀವು ರಾಜೀನಾಮೆ ಕೇಳಿ ಸರ್.
ಓಕೆ.
ಈಗ ಇಲ್ಲಿ ಏನು ಮಾಡ್ತಿದ್ರು 2001ರಿಂದ ಇಲ್ಲಿವರೆಗೂ 20 ವರ್ಷದವರೆಗೂ ಏನು ಮಾಡ್ತಿದ್ರು ನಮ್ಮ ಅಧಿಕಾರಿಗಳು, ಮೂಡಾಧಿಕಾರಿಗಳು?
ನಾ ಬಾರ್ ಮಾಡ್ಬಿಟ್ಟು
ಎಸ್.
ಯಾಕೆ ಈಗ KR Mahesh ಅನ್ನೋರೊಬ್ಬ AW ಬಂದಿದ್ರು, ಏನು ಮಾಡ್ತಾ ಇದೆಯಪ್ಪ KR Mahesh, ನಿನಗೆ ಗೊತ್ತಿಲ್ವಾ?
ಹ್ಞೂ ಹ್ಞೂ ಹ್ಞೂ.
ನಿನಗೆ ಪ್ರಮೋಷನ್ ಕೊಡಿಸ್ಬೇಕಾದ್ರೆ, ನಿನಗೆ ಪ್ರಭಾರ ವಹಿಸ್ಬೇಕಾದ್ರೆ ಮಂಜೇಗೌಡರು ಸಪೋರ್ಟ್ ಮಾಡಿರುತ್ತೆ, ಸುಮ್ಮನೆ ಕೂತಿದ್ಯಾ ಕೆಲಸ ಮಾಡೋದಲ್ಲಿ? ಈಗ ಒತ್ತುವರಿ ಮಾಡಿ ನಾವು ಪಾರ್ಕ್ಗೆ ಕಾಂಪೌಂಡ್ ಹಾಕ್ಸಿ ಕೂರಿಸಿದ್ದೀವಿ ಇವತ್ತು.
ಹಾಂ ಹಾಂ, ಆ ಋಣ ತೀರಿಸ್ತಾ ಇದ್ದಾರೆ.
ಯಾಕೆ ಈಗ ಡೆವಲಪ್ ಮಾಡ್ಸೋಕೆ ಯಾಕೆ ಅವ್ರಿಗೆ ನೋಟಿಸ್ ಕೊಡಬಾರ್ದು? ಭವ್ಯ ಭಾರತ್ ಬಡಾವಣೆ ಶ್ರೀರಾಮ್ಪುರ 2ನೇ ಅಂತ, ಇಲ್ಲಿ ಶ್ರೀರಾಮ್ಪುರ 2ನೇ ಅಂತ ಭವ್ಯ ಭಾರತ್ ಬಡಾವಣೆ ಅನ್ನೋ ಉದ್ಯಾನವನವನ್ನು ಅಲ್ಲ ಒಂದು ವಸತಿ ಯೋಜನೆಗೆ ಮಂಜೇಗೌಡರು ಮಾಡ್ತಾರೆ. CN ಮಂಜೇಗೌಡರು, MLC ಮಂಜೇಗೌಡರು.
MLC.
ಅದಕ್ಕೆ ಪ್ಲ್ಯಾನ್ ಅಪ್ರೂವಲ್ಲು ತಗೋತಾರೆ. ಪ್ಲ್ಯಾನ್ ಅಪ್ರೂವಲ್ ತಗೊಂಡು ಒಟ್ಟು 79 ವಿವಿಧ ಅಳತೆಯ ನಿವೇಶನಗಳನ್ನು ರಚನೆ ಮಾಡ್ತೀವಿ ಅಂತ ಪ್ಲ್ಯಾನ್ ಅಪ್ರೂವಲ್ ಮಾಡ್ತಾರೆ. ಪ್ಲ್ಯಾನ್ ಅಪ್ರೂವಲ್ ಆಗಿದೆ, 2001ರಲ್ಲಾಗಿರುತ್ತೆ. ಸೊ ಇಲ್ಲಿ ನೋಡಿ, ಈ ಭಾಗ ಇದೆಯಲ್ಲ 19/2, ಇದು ಪಾರ್ಕು.
ಹ್ಞೂ.
ಈ ಪಾರ್ಕನ್ನು ಇಲ್ಲಿವರೆಗೂ ಸಹ ಡೆವಲಪ್ ಮಾಡಿಲ್ಲ.
ಹಾಂ, ಮಾಡಿ.
ಆಲ್ಮೋಸ್ಟ್ 22 ವರ್ಷ ಆಗಿದೆ, ಇಲ್ಲಿವರೆಗೂ ಡೆವಲಪ್ ಮಾಡಿಲ್ಲ, ಖಾಲಿ ಬಿದ್ದಿದೆ.
ಹ್ಞೂ, ಇನ್ನೂ ಹಾಗೆ ಇದೆಯಾ? ಜಾಗ ಖಾಲಿ ಇದೆ.
ಈ ಪಾರ್ಕ್ನ ಒಂದು ಸ್ವಲ್ಪ ಡೆವಲಪ್ ಮಾಡಿದ್ದಾರೆ. ಮರ ಗಿಡ ಮಂಟಿ ಎಲ್ಲ ಬೆಳೆದು ನಿಂತಿದೆ, ಹಂದಿ ನಾಯಿ ಎಲ್ಲ ವಾಸ ಮಾಡ್ತಾ ಇದ್ದಾವೆ ಈಗ ಅಲ್ಲಿ.
ಓಕೆ.
ಈ ಜಾಗನ ಹಾಗೆ ಖಾಲಿ ಮಾಡಿದ್ರೆ ಡೆವಲಪ್ಪು ಏರಿಯಾನೂ ಡೆವಲಪ್ ಮಾಡಿಲ್ಲ.
ಹ್ಞೂ.
ಈಗ ಈ ಪ್ಲ್ಯಾನಲ್ಲಿ ಎಲ್ಲೂ 58/A B C ಅಂತ ಎಲ್ಲೂ ಇಲ್ಲ ಅಲ್ವಾ?
ಇಲ್ಲ. ಹೌದು.
ಈ ಜಾಗ ನೋಡಿ, ಚೆಕ್ ಬಂದು ಏನಕ್ಕೆ ಬರುತ್ತಿದ್ದು 19/1.
19/1.
ಈ ಕಡೆ ರಸ್ತೆ, ಈ ಕಡೆ ರಸ್ತೆ, ಈ ಕಡೆ ಖಾಸಗಿ ಜಮೀನು ಅಲ್ವಾ ಸರ್?
ಹ್ಞೂ ಹ್ಞೂ.
ನೋಡಿ ಈ ಡಾಕ್ಯುಮೆಂಟ್ಗಳು ನೋಡಿ, ಪ್ಲಾನ್ ಅಪ್ರೂವಲ್ ಆಗಿದೆಯಲ್ಲ, ಪ್ಲಾನ್ ಅಪ್ರೂವಲ್ ಆಗಿದೆಯಲ್ಲ, ಪ್ಲಾನ್ ಅಪ್ರೂವಲ್ ಆಗಿರೋದು ಡೇಟು.
ಇಲ್ಲಿ 2000.
ಒಂದು
2001 ಅಲ್ವಾ ಸರ್? ಇದನ್ನು ನಕ್ಷೆ ಅನುಮೋದನೆ ಮಾಡ್ಕೊಂತಾರೆ ಸರ್. ನಕ್ಷೆ ಅನುಮೋದನೆ ಮಾಡ್ಕೊಂಡು ಇವ್ರೇನು ಮಾಡ್ತಾರೆ, ಆ ಒಂದು ಖಾಲಿ ಜಾಗ ಇರುತ್ತಲ್ಲ ಸರ್, ಆ ಖಾಲಿ ಜಾಗನ 58, ಇದು ಎಷ್ಟು 58/B ಅಂದರೆ ಈ 58 ಇಲ್ಲಿಗೆ ಎಂಡ್ ಆಗುತ್ತಲ್ಲ ಸರ್, ಇದು AB ಅಂತ ಹೇಳ್ಬಿಟ್ಟು ಮಾಡಿಕೊಂಡು
B. ಹಾಂ, ಪಾರ್ಕ್ನೇ.
ಪಾರ್ಕ್ನ ಮಾಡ್ಬಿಡಕ್ಕೆ.
ಪಾರ್ಕ್ನೇ.
ಪಾರ್ಕ್ನ ನಿವೇಶನ ಮಾಡಿದ್ದಾರೆ.
ಪಾರ್ಕ್ನ ನಿವೇಶನ
ಒಂದು ನಿಮಿಷ ನೋಡಿ, ಇಲ್ಲಿ ದಕ್ಷಿಣಕ್ಕೆ ರಸ್ತೆ
ರಸ್ತೆ ಬಿಟ್ಟಿದ್ದೀರಾ?
ಅಲ್ವಾ ಸರ್, ರಸ್ತೆ ಇದೆ.
ಹ್ಞೂ ಹ್ಞೂ
ಮತ್ತೆ
ಉತ್ತರಕ್ಕೆ ಏನು ಸರ್ ಚಕ್ಬಂದಿ
ಓಕೆ, 19/1.
ಏನು ಸರ್ ಇದೆ?
ಎಸ್,
ಪಾರ್ಕ್
ಚೆಕ್ಬಂದಿ ಅದೇ ಅಲ್ವಾ ಸರ್?
ಹೌದು.
ರಿಜಿಸ್ಟರ್ ಆಗಿರೋದು ಅಲ್ಲೇ ಅಲ್ವಾ ಸರ್?
ಹ್ಞೂ
ಈ ಪಾರ್ಕನ್ನು ನಮಗೆ ಪರಿತ್ಯಾಜನಾ ಪತ್ರದ ಮುಖಾಂತರ ಮಂಜೇಗೌಡರು, ಶ್ರೀಮಾನ್ ಗೌರವಾನ್ವಿತ ಮಂಜೇಗೌಡರು ಇದೇ ಜಾಗನ ನಮಗೆ ಪರಿತ್ಯಾಜ್ಯದ ಪತ್ರದ ಮೂಲಕ ರಿಜಿಸ್ಟರ್ ಮಾಡಿಕೊಡ್ತಾರೆ. ಪಾರ್ಕು, CA, ರಸ್ತೆ ಎಲ್ಲ ಜಾಗನೂ ರಿಜಿಸ್ಟರ್ ಮಾಡಿಕೊಡ್ತಾರೆ. ಯಾವ ಇಯರಲ್ಲಿ? 10 ಜುಲೈ 2002ರಲ್ಲಿ. ಇವರು ಯಾವಾಗ ಸರ್ ಮಾರಾಟ ಮಾಡ್ತಾರೆ ಅದೇ ಜಾಗನ? CA park ಎಲ್ಲನೂ ಅದೇ ಮಂಜೇಗೌಡರು ನೋಡಿ, ಸಬ್ ರಿಜಿಸ್ಟರ್ ಆಫೀಸರ್ ರಿಜಿಸ್ಟರ್ ಮಾಡಿಕೊಡ್ತಾರೆ, ಸಹಿ ಮಂಜೇಗೌಡರದು.
ಹ್ಞೂ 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 ಹ್ಞೂ
ಹಾಂ, CA park ಎಲ್ಲನೂ ರಿಜಿಸ್ಟರ್ ಮುಖಾಂತರ ಹಸ್ತಾಂತರ ಮಾಡ್ತಾರೆ ನಮಗೆ.
ಹ್ಞೂ
ಇದಾದ ಮೇಲೆ ಇದೇ ಜಾಗನ ಇವ್ರೇನು ಮಾಡ್ತಾರೆ, ಯಾವಾಗ ಮಾರಾಟ ಮಾಡ್ತಾರೆ? ಎಲ್ಲಿ ಅದೆಲ್ಲಿ ಡಾಕ್ಯುಮೆಂಟು, ಅದೆಲ್ಲಿ ಅದನ್ನ ಕೊಟ್ಟು ಡಾಕ್ಯುಮೆಂಟ್ ಇಲ್ಲಿ ಇಟ್ಕೊಳ್ಳಿ, ಇಟ್ಕೊಳ್ಳಿ, ಕನ್ಫ್ಯೂಸ್ ಮಾಡಬೇಡಿ. ಚೆಕ್ ಬಂದು ಕರೆಕ್ಟ್ ಇದೆಯಾ? ಈ ಕಡೆಗೆ ಎ ಅದು ಪ್ಲಾನ್ ತಗೊಳ್ಳಿ sir, plan plan plan
19/A,
19/1,
plan.
19/1,
19/1.
ದಕ್ಷಿಣಕ್ಕೆ ರೋಡು.
ಇಲ್ಲಿ ಎ, ಇಲ್ಲಿ ಎ ಬರುತ್ತೆ, ಅಂದ್ರಿಗೆ ಪಶ್ಚಿಮಕ್ಕೆ ಎ ಬರುತ್ತೆ ಆ ಕಡೆಗೆ.
ಹ್ಞೂ ಏ ಹ್ಞೂ
ಇಲ್ಲಿಂದ ಎ 58 ಎ ಮಾಡ್ತಾನೆ, ಬಿ ಆಗುತ್ತೆ ನೆಕ್ಸ್ಟು, ಇದು ಬಿ, ಸಿ ನೆಕ್ಸ್ಟ್ ಈ ಕಡೆಗೆ ಸಿ ಬರುತ್ತೆ, D E F G H I C H ವರೆಗೂ ಮಾಡ್ತಾರೆ.
ಹ್ಞೂ ಓ ಹ್ಞೂ okay ಹಾಂ, ಪಾರ್ಕ್ನೇ ಲೇಔಟ್ ಮಾಡಾಕ್ಬಿಟ್ರು.
ಇದೇ ಜಾಗನ ಲೇಔಟ್ ಮಾಡಿಬಿಟ್ಟು ಮಾರಾಟ ಮಾಡ್ತಾರೆ. ನೋಡಿ ಏನು ಸರ್ವೆ ನಂಬರು?
ಮಾಡಿರೋದು
18/1 2 2 18 19/2 52/1 52 ಬಾರ್ ತೆಗೀರಿ.
18 1, 18 2, 18 19, 19 2, 19 1 ಇದೆ, 19 2.
ಇಲ್ಲಿ ಪ್ಲಾನಲ್ಲಿ ಏನಿದೆ ನೋಡಿ,
79
/1 2 19/2 52/1 2 survey number, Srirampura village, Mysuru.
Srirampura,
ಇದು ಶ್ರೀರಾಂಪುರ ಭಾರತ ಭವ್ಯ ಭಾರತ ಗೃಹ ನಿರ್ಮಾಣ ಸಹಕಾರ ಸಂಘ.
Bhavya Bharat.
ಅಕ್ರಮವಾಗಿ ಮಾಡಿದ್ದಾರೆ ಅಂತ 8 ನಿವೇಶನಗಳು,
8 ನಿವೇಶನ, 60-40
60-40 8 ನಿವೇಶನಗಳು ಅಕ್ರಮವಾಗಿ ಮಾಡಿದ್ದಾರೆ.
ಮಾರಾಟ ಮಾಡಿದ್ದಾರೆ. ಮಾಡಿರೋದಲ್ಲ, ಮಾರಾಟ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ ಪರಬಾರೆ.
ಹ್ಞೂ
ಅವರು ಕೂಡ ಸದಸ್ಯರಾಗಿದ್ದಾಗ ಆಗಿದ್ದಂತೀರ
ಇವರು ಇಲ್ಲ ಇಲ್ಲ ಈಗ ಅಲ್ಲ ಅಲ್ಲ ಈಗ ಆಗಿರೋ 50-50ದಲ್ಲ ಇದು ಬಿಡಿ. ಇವ್ರು ಹೇಳ್ತಾರಲ್ವ ಸರ್, ವಿಶ್ವನಾಥ್ ಅವ್ರ ವಿರುದ್ಧ ಚಾಲೆಂಜ್ ಮಾಡಿದಾರಲ್ವ ಸರ್, ಒಂದು ಇಂಚು ಜಾಗ ಏನಾರ ನಾನು ಒತ್ತುವರಿ ಮಾಡಿ ಏನಾರು ಇಲ್ಲಿಗಲಲ್ಲಿ ಪಡೆದಿದ್ರೆ ನಾನು ರಾಜಕೀಯ ನಿವೃತ್ತಿ ಹೊಂತೀನಿ ಅಂತ ಹೇಳಿದಾರಲ್ವ ಸರ್ ಶ್ರೀಯುತ ಮಂಜೇಗೌಡರು. ದಾಖಲೆಗಳಿಗೆ ಬಿಡುಗಡೆ ಮಾಡಿದ್ದೀವಿ. ಈಗ ನೀವು ರಾಜೀನಾಮೆ ಕೇಳಿ ಸರ್ ಈಗ ಅವ್ರಿಗೆ.
ಓಕೆ ಓಕೆ.
ಆಯ್ತಲ್ವಾ? ದಯಮಾಡಿ ಈ ಒಂದು CD ಪಟ್ಟಿಲೂ ಸಹ, CD ಪಟ್ಟಿನಲ್ಲೂ ಸಹ, CD ಪಟ್ಟಿಯಲ್ಲಿ ಇಲ್ಲೇ ಇದೆ, CD ಪಟ್ಟಿಲೂ ಸಹ ಎಲ್ಲಿದೆ ಸರ್? ಆ ಸರ್ವೆ ನಂಬರ್ 58/ABC ಎಲ್ಲಿದ್ದಾವೆ ಸರ್? ಎಲ್ಲಿದೆ ಸರ್?
ಬಾರ್ ಎಲ್ಲಿದೆ ತೋರಿಸಿ.
ನೋಡಿ ಸರ್, ಇದು CD ಪಟ್ಟಿ ಬಿಡುಗಡೆ ಆಗಿರೋದು ಎಲ್ಲಿದೆ ಸರ್? 58 ಇದೆಯಾ ಸರ್? 63 ಇದೆ, 49, 48, 59, 58 ಇದಲ್ಲ ಸರ್, 58 ಇಲ್ಲಿದೆ. 58 ಬಾರ್ ಎ ಎಲ್ಲಿದೆ ಸರ್?
ಇಲ್ಲ,
ಕಾನೂನು ಬಾಹಿರವಾಗಿ
ಪಾರ್ಕಲ್ಲಿ ಇವರೇ ಮಾಡ್ಕೊಂಡ್ರು.
ಇವರೇ ಬಾರ್ಗಳು, ಪಾರ್ಕ್ನ ಬಾರ್
ಮಾಡ್ಕೊಂಡು ಇಲ್ಲಿ ಏನು ಮಾಡ್ತಿದ್ರು 2001ರಿಂದ ಇಲ್ಲಿವರೆಗೂ 20 ವರ್ಷದವರೆಗೂ ಏನು ಮಾಡ್ತಿದ್ರು ನಮ್ಮ ಅಧಿಕಾರಿಗಳು, ಮೂಡಾಧಿಕಾರಿಗಳು? ಯಾಕೆ ಈಗ KR Mahesh ಅನ್ನೋರೊಬ್ಬ AW ಬಂದಿದ್ರು, ಏನು ಮಾಡ್ತಾ ಇದೆಯಪ್ಪ KR Mahesh, ನಿನಗೆ ಗೊತ್ತಿಲ್ವಾ?
ಹ್ಮ್ ಹ್ಮ್ ಹ್ಮ್
ನಿನಗೆ ಪ್ರಮೋಷನ್ ಕೊಡಿಸ್ಬೇಕಾದ್ರೆ, ನಿನಗೆ ಪ್ರಭಾರ ವಹಿಸ್ಬೇಕಾದ್ರೆ ಮಂಜೇಗೌಡರು ಸಪೋರ್ಟ್ ಮಾಡಿರುತ್ತೆ, ಸುಮ್ಮನೆ ಕೂತಿದ್ಯಾ ಕೆಲಸ ಅಲ್ಲಿ ಮಾಡೋದಲ್ಲಿ? ಈಗ ಒತ್ತುವರಿ ಮಾಡಿ ನಾವು ಪಾರ್ಕ್ಗೆ ಕಾಂಪೌಂಡ್ ಹಾಕ್ಸಿ ಕೂರಿಸಿದ್ದೀವಿ ಇವತ್ತು. ಯಾಕೆ ಈಗ ಡೆವಲಪ್ ಮಾಡ್ಸೋಕೆ ಯಾಕೆ ಅವ್ನಿಗೆ ನೋಟಿಸ್ ಕೊಡಬಾರ್ದು? ಈಗ DD ರದ್ದಾಗಕ್ಕೆ ಯಾಕೆ ಅವ್ನಿಗೆ ನೋಟಿಸ್ ಕೊಡಿ? ಯಾಕೆ ಅವ್ನ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬಾರ್ದು ನೀವು? ದಯಮಾಡಿ ಈ ಮಂಜೇಗೌಡರು ಚಾಲೆಂಜ್ ಅಕ್ಸೆಪ್ಟ್ ಮಾಡಬೇಕು, ಅವರು ರಾಜಕೀಯ ನಿವೃತ್ತಿ ಹೊಂದಬೇಕು, ಮತ್ತು ಅವ್ರ ವಿರುದ್ಧ ಮೂಡ ಪ್ರಾಧಿಕಾರ ಕ್ರಿಮಿನಲ್ ಕೇಸ್ ಪ್ರಕರಣ ದಾಖಲು ಮಾಡಬೇಕು. ಇಲ್ಲ ಅಂದರೆ ನಾವು ಮುಂದೆ ಮಾಡ್ತೀವಿ.
CN ಮಂಜೇಗೌಡ್ರೆ, ನೀವೊಂದು ಮಾತು ಹೇಳ್ತೀರಂತೆ, ಸೊ ನಂದು 1 ಇಂಚು ಜಮೀನು ಕೂಡ ಏನಾದರೂ ಅಕ್ರಮ ಆಗಿದ್ರೆ, ನಾನೇನಾದರೂ ಅಕ್ರಮವಾಗಿ ತೊಗೊಂಡಿದ್ರೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಅಂತ ಹೇಳಿದಿರಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಕೌಂಟ್ರು ಕೂಡ ಕೊಡ್ತಾ ಇದ್ದಾರೆ ಗಂಗರಾಜ್ ಅವರು, ಇದು ದಾಖಲೆಗಳ ಸಮೇತ ಯಾವಾಗ ರಾಜೀನಾಮೆ ಕೊಡ್ತೀರಾ? ನೀವು ಮಾಡಿರುವಂಥ ಎಲ್ಲ ಹಗರಣಗಳು ಕೂಡ ನನ್ನ ಹತ್ರ ಇದೆ. ಅಂದರೆ ಏನು ಒಂದು ಆಸ್ತಿನ ಕಬಳಿಕೆ ಮಾಡಿಕೊಂಡು ಅದನ್ನು ಬೇರೆಯವರಿಗೆ ಮಾರಾಟ ಮಾಡಿಬಿಟ್ಟಿದ್ದೀರಾ, ಅದೆಲ್ಲ ದಾಖಲೆಗಳು ನನ್ನ ಹತ್ರ ಇದೆ, ಯಾವಾಗ ರಾಜೀನಾಮೆ ಕೊಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ನೀವು ಇಲ್ಲ ಅದು ತಪ್ಪು, ಇಲ್ಲ ಗಂಗರಾಜ್ ಅವರು ಹೇಳ್ತಿರೋದು ಅವ್ರ ಹತ್ರ ಇರೋ ದಾಖಲೆಗಳೇ ತಪ್ಪು ಅನ್ನೋದೇ ಆದರೆ ಸೊ ನೇರವಾಗಿ ನಮ್ಮ ಜೊತೆನೂ ಕೂಡ ಮಾತಾಡಿ.
ಇದು wrightnews.